PDO ಅಮಾನತುಗೊಳಿಸಲು ಭೋವಿ ವಡ್ಡರ ಸಮುದಾಯ ಸರ್ಕಾರಕ್ಕೆ ಆಗ್ರಹ. ಶತಮಾನಗಳಿಂದ ಭೋವಿ ವಡ್ಡರ ಸಮಾಜಕ್ಕೆ ಮೀಸಲಿರುವ ಜಾಗವನ್ನ ಸಮಾಜಕ್ಕೆ ನೀಡುವಂತೆ ಒತ್ತಾಯ. ಶತಮಾನಗಳಿಂದ ಭೋವಿ ವಡ್ಡರ ಸಮಾಜಕ್ಕೆ ಮೀಸಲಿರುವ ಜಾಗವನ್ನ ಸಮಾಜಕ್ಕೆ ನೀಡುವಂತೆ ಸಮಾಜದ ಬಾಂಧವರು ಗರಗ ಪಂಚಾಯತ್ನಲ್ಲಿ ನಡೆದ ಗ್ರಾಮ ಸಭೆಯಲ್ಲಿ ಒತ್ತಾಯಿಸಿದರು. ಈ ಸಭೆ ಆರಂಭವಾಗುತ್ತಿದ್ದಂತೆ ಗೊಂದಲದ ವಾತಾವರಣ ಸೃಷ್ಟಿಯಾಗಿತ್ತು. ಸಮಾಜದ ಮುಖಂಡರುಗಳು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ ಯಾವುದೇ ಕಾರಣಕ್ಕೂ ನಮ್ಮ ಸಮಾಜದ ಜಾಗವನ್ನ ನಾವು ಬಿಟ್ಟುಕೊಡುವುದಿಲ್ಲ ಎಂದು ಪಟ್ಟು ಹಿಡಿದರು. ಧಾರವಾಡ ಶ್ರೀ ಕ್ಷೇತ್ರ ಗರಗದ ಮಡಿವಾಳೇಶ್ವರ ಜಾಗದಲ್ಲಿ ಇಂಥದೊಂದು ಘಟನೆ ನಡೆಯಬಾರದಿತ್ತು, ನಡೆಯುತ್ತಿದೆ. ಪರಿಶಿಷ್ಟ ಜಾತಿ ಜನಾಂಗದ ಆಸ್ತಿಯನ್ನ ಕಬಳಿಸಲು ಕೆಲ ಸವರ್ಣೀಯರು ಸಂಚು ಹಾಕಿದ ಘಟನೆ ಗರಗದಲ್ಲಿ ನಡೆಯುವುದು ಖಂಡನೀಯ. ತಲಾತಲಾಂತರಗಳಿಂದ ಭೋವಿ ವಡ್ಡರ ಸಮುದಾಯದವರು ಹತ್ತೊಂಬತ್ತು ಗುಂಟೆ ಜಾಗದಲ್ಲಿ ಕಲ್ಲು ಕಟಿಯುತ್ತಾ ಮೀನುಗಳನ್ನ ಹಿಡಿದು ಮೀನುಗಳನ್ನ ಒಣಗಿಸುವ ಕಾಯಕ ಮಾಡುತ್ತಾ ಆ ಜಾಗದಲ್ಲಿ ತಮ್ಮ ಜೀವನೋಪಾಯವನ್ನ ಮಾಡುತ್ತಾ ಬಂದಿದ್ದಾರೆ. ಭೋವಿ ವಡ್ಡರದ ಸಮುದಾಯದವರು ತಮ್ಮ ಬಾಲ್ಯವನ್ನ ಕಳೆಯುತ್ತಾ ಹತ್ತೊಂಬತ್ತು ಎಕರೆ ಗುಂಟೆ ಜಾಗದಲ್ಲಿ ಜೀವನೋಪಾಯವನ್ನ ಮಾಡುತ್ತಾ ಆ ಜಾಗವನ್ನ ಕಾಯುತ್ತಾ ಬಂದ. ಆದರೆ ಇಂದು ಏಕಾಏಕಿ ಆ ಜಾಗಕ್ಕೆ ಆರ್ಥಿಕ ಬಲ ಕಿಮ್ಮತ್ತು ಬಂದಿರುವುದರಿಂದ ಕೆಲವು ಸುವರ್ಣೀಯರು ಕೆಂಗಣ್ಣಿಗೆ ಗುರಿಯಾಗಿದೆ. ಇವರೊಂದಿಗೆ ಗರಗದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಾಥ್ ನೀಡಿ ಭೋವಿ ವಡ್ಡರ ಸಮುದಾಯಕ್ಕೆ ಬಹಳ ಅನ್ಯಾಯ ಮಾಡಿದ್ದಾರೆಂದು ಆರೋಪಿಸಿ ಇಂದು ಭೋವಿ ವಡ್ಡರ ಸಮುದಾಯದ ಹಲವಾರು ಮುಖಂಡರುಗಳಾದ ಗರಗದ ಪಂಚಾಯತ್ ಗ್ರಾಮ ಸಭೆಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು.
ಈಗ ನಮಗ ಮೊದಲು ಪಂಚಾಯತಿಂದ ಜಾಗ ಕೊಡಾಕ ತಡಿ, ನಮಗ ಪಂಚಾಯತಿಂದ ಕೊಡಾಕ ಅವ್ರು ಕೊಟ್ಟ ನಿಮ್ಗೆ ಏನಾರ ಬಿಟ್ಟಿರ್ತಾವ ಕೇಳೋ ಕ್ವಶನ್ ನಾವು ಚೆಕ್ ಮಾಡ್ಕೋತೇವೆ. ಆದ್ರೆ ಯಾರಿಗೇನು ಕೊಟ್ಟಿಲ್ಲ.
ಕರ್ಕೊಂಡು ನಾಡ್ಗೌಡ್ರು.
ಕೇಳ್ರಿ, ಈಗ ಜಗ ಕಬ್ಜಾ ಇರೋದ್ರ ಮೊದಲ ಮಾಳಪುರ ಇದ್ರು.
ಮಾಳಪುರ.
ಅದು ಅವ್ರಿಗೆ ಅವ್ರಿಗೇನು ತಮ್ಮದ್ದು ಅವ್ರ ಕಬ್ಜಾ ಅದ, ಇವ್ರಿಗೆ ಗೊತ್ತಿಲ್ಲದ.
ಏ ಗೊತ್ತೈತ್ರಿ ಅವ್ರಿಗೆ.
ಕೇಳಿ ಕೇಳಿ ಕೇಳಿ
ಅವ್ರ ಇಂತ ಬಂದು ನಾವು ತೊಗೊಂಬಂದು ಕೇಳಿದ್ರೆ ಅವ್ರು ಮುಚ್ಚಿದ್ರ ಅದನ್ನ ಅವ್ರ.
ಈಗ ಗೊತ್ತಾದ ಈಗ ಗೊತ್ತಾದ್ಮೇಲೆ
ಎಲ್ಲ ಗೊತ್ತೈತ್ರಿ ಅವ್ರಿಗೆ. ಎಪ್ಪತ್ತು ವರ್ಷ ಗಂಟೆ ಗೊತ್ತೈತೆ ಅವ್ರಿಗೆ. ಅವ್ರು ಏನು ಹೊರಬಸ್ರಿಲ್ಲ, ಎಪ್ಪತ್ತು ವರ್ಷ ಗಂಟೆ ಐತಿ.
ಸರ್, ಇವ್ರಿಗೆ ಗೊತ್ತಿರ್ಲಿಲ್ಲ ಅಂದ್ರೆ ಈ ದೃಢೀಕರಣ ಪತ್ರ ಯಾವಾಗ ಕೊಟ್ರು?
ಈಗ ಈಗ ರೀಸೆಂಟ್ ಕೊಟ್ರ ಅವ್ರು ಯಾವಾಗ ಕೊಟ್ರ ನೋಡಿ ಡೇಟ್.
ಈಗ ಮೊನ್ನೆ ಕೊಟ್ಟಾರ ಇದನ್ನ. ಇದು ಇದು ಶಾಸಕ ರೊಕ್ಕ.
ಬರ್ರಿ ಬರ್ರಿ ಬರ್ರಿ, ನಮಸ್ಕಾರ.
ನೋಡಪ್ಪ ಇಲ್ಲಿ. ತಡಿ, ತಡಿ. ಇಲ್ಲೇ ಕೂಡಿದ್ದು ಶಾಂತಿ ರೀತಿಯಿಂದ ಶಾಂತಿ ಸಭೆ ಕೊಡಿ.
ಇಲ್ಲಿ ಬಂದು ಅದನ್ನ ಕೇಳಬೇಕಾಗಲ್ಲ.
ಅವ್ರು ನಾಲ್ಕೈದು ಸರಿ ಫೋನ್ ಹಚ್ಚಿ ಮಡವಾಳ ಅವ್ರು ಎಲ್ಲ ಒಂದು ಟೀಮು ಹೋಗಿ ಅದಕ್ಕೆ ಆಗ್ಲಿ ನಮ್ಮ ಊರಾಗ ಅಂತಾನೆ ಎಲ್ಲಾರ ಅದ ಅಪೇಕ್ಷೆ ಐತಿ.
ಒಂದು ವೇಳೆ ಪಿಡಿಒ ನಮಗೆ ನ್ಯಾಯ ಒದಗಿಸದೇ ಇದ್ದಲ್ಲಿ ಅಥವಾ ಜಿಲ್ಲಾಡಳಿತ ಕೂಡ ನ್ಯಾಯ ಒದಗಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಈ ವೇಳೆ ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ವೇದಿಕೆ ಕಾರ್ಯಾಧ್ಯಕ್ಷ ಮಂಜುನಾಥ್ ಹಿರೇಮನಿ ಹಾಗೂ ಮಹಾನಗರ ಪಾಲಿಕೆ ಮಾಜಿ ಮೇಯರ್ ವೆಂಕಟೇಶ್ ಮೇಸ್ತ್ರಿ, ಕೆಂಪು ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ವಿಬಿ ರಾಮಚಂದ್ರ, ಕಾನೂನು ಸಲಹೆಗಾರ ಹರೀಶ್ ಪೂಜಾರ್, ಸಮಾಜದ ಹಿರಿಯರಾದ ಗಿಡ್ಡಪ್ಪ ಶಿವಳ್ಳಿ, ಹಿರಿಯ ಪತ್ರಕರ್ತರಾದ ಬಸವರಾಜ್ ಆನೆಗುಂದಿ, ಬೆಳಗಾವಿ ಜಿಲ್ಲಾಧ್ಯಕ್ಷ ಮಾಲಿಂಗ ಬಂಡಿವಡ್ಡರ್ ಹಿರಿಯರಾದ ಸೇರಿದಂತೆ ಉತ್ತರ ಕರ್ನಾಟಕದ ವಿವಿಧ ಜಿಲ್ಲೆಯ ಭೋವಿ ವಡ್ಡರ ಸಮುದಾಯದವರು ಮುಖಂಡರುಗಳು ಹೇಳಿದರು.
ಗ್ರಾಮ ಗರಗದ ಗ್ರಾಮದ ನಮ್ಮ ಭೋವಿ ಸಮಾಜದ ನೂರಾರು ವರ್ಷಗಳ ನೂರಾರು ವರ್ಷಗಳಿಂದ ಇದು ನಮ್ಮ ಒಡು ಮೀನ ಜಾಗ ಇದು. ಏನಾಗೈತೆ ಅಂದ್ರೆ, ಈಗ ನಾನು ಬಂದ ಮೇಲೆ ನಾನು ಮೂರು ನಾಲ್ಕು ವರ್ಷ ಆತು ಇದಕ್ಕೆ ನಾನು ಬೆನ್ನತ್ತಿ. ನನ್ನ ಸಮಾಜದಿಂದ ನನಗೆ ಪೋಸ್ಟಿಂಗ್ ಕೊಟ್ಟು ಅಧಿಕಾರ ಕೊಟ್ಟಿದ್ದು ಬೆನ್ನ ಬೆನ್ನತ್ತಿ ನಾ ಇದಕ್ಕೆ. ಆಮೇಲೆ ಎಲ್ಲ ದಾಖಲೆ ತೆಗೆದೆ, ಹಿರಿಯರನ್ನೆಲ್ಲ ಕರ್ಕೊಂಡು ನಾವು ಪಿ ಡಿ ಒಗೂ ಅರ್ಜಿ ಕೊಟ್ಟೆ. ಆಮೇಲೆ ಎಲ್ಲ ಲೀಡರ್ಸ್ಗಳಿಗೂ ಹೇಳಿದೆ. ಆಮೇಲೆ ನಮ್ಮ ಸಮಾಜಕ್ಕೆ ಇದು ಏನಾದ್ರು ಒಂದು ಕೊಡುಗೆ ಕೊಡ್ರಿ, ನಮ್ಮ ಸಮಾಜಕ್ಕೆ ಇನ್ನೂ ಏನು ಕೊಟ್ಟಿಲ್ಲ ಅಂದಮೇಲೆ ಏನು ದಾಖಲೆ ಅದ ಕೊಡ್ರಿ ಅಂತೇಳಿ ಅರ್ಜಿನೂ ಕೊಟ್ಟೆ ಅವ್ರಿಗೆ. ಆಮೇಲೆ ಬೈಲಾ ರಿಜಿಸ್ಟರ್ ಮಾಡಿಕೊಡೋದು ಅದನ್ನು ಕೊಟ್ಟೆ.
ನಂತರ ಮುಂದಿನ ಹೋರಾಟದ ಬಗ್ಗೆ ರೂಪುರೇಷೆಗಳನ್ನು ಚರ್ಚಿಸಿದರು.
ಅದನ್ನು ಕೊಟ್ಟಾದರೂ ಕೂಡ ಆಯ್ತು ರೀ ಮಾಡ್ತೇನೆ ಮಾಡ್ತೇನೆ ಅನ್ಕೊಂತ ಇವತ್ತು ಅವರು ಸುಳ್ಳು ದಾಖಲೆ ಕೊಟ್ಟೆ ಮಾಡ್ಕೊಂಡು ಪಂಚಾಯತಿ ಹೆಸರು ಇಲ್ದ ಅದನ್ನು ಪಂಚಾಯತಿ ಹೆಸರು ಕೊಟ್ಟು ದಾಖಲೆ ಮಾಡ್ಕೊಂಡಾರ. ಅದನ್ನ ಯಾವುದೋ ಪರಿಸ್ಥಿತಿ ಅಂದ್ರೆ ನಮ್ಮದು ಸಿದ್ದರಾಮ ಸರ್ಗುಡಿ ಒಂದು ಸಮುದಾಯ ಭವನ ಆಗ್ಬೇಕಂತೇಳಿ ಈ ಜಾಗಕ್ಕೆ ನಮ್ಮ ಎಲ್ಲರೂ ಹಿರಿಯರು, ನಮ್ಮ ಸಮುದಾಯ ಬ- ನಮ್ಮ ಗುರು ಹಿರಿಯರು, ಆಮೇಲೆ ನಮ್ಮ ಒಟ್ಟು ಸಮಾಜದವರು ಎಲ್ಲರೂ ಲೀಡರ್ಗಳು ಬಂದಾರ. ಆಮೇಲೆ ನಮ್ಮ ವೆಂಕಟೇಶ್ ಮೇಸ್ತ್ರಿ ಅವ್ರು ಕಾರ್ಪೊರೇಟರ್ ಇದ್ದ, ನಾ ಮೇಯರು ಇದ್ರು ಅವರು. ಅವರು ಕೂಡ ಸಮಾಜ ಬಗ್ಗೆ ಏನಾಗೈತೆ ಅಂತ ಹೇಳಿದ ತಕ್ಷಣ ಅವರು ಇಮಿಡಿಯೇಟ್ಲಿ ಬಂದ ಬಿಟ್ರು. ಅದಕ್ಕೆ ಎಲ್ಲರೂ ಕೂಡಿ ಇದನ್ನು ಈ ಜಾಗವನ್ನು ನಾವು ಯಾವುದೋ ರೀತಿ ಅಂದ್ರೆ ಇದನ್ನು ಬಿಟ್ಟು ಕೊಡಬಾರ್ದು. ಈ ಜಾಗ ಏನಾರು ಅವ್ರು ಏನಾರು ನಮ್ಗೆ ಮಾಡಿಕೊಡ್ಲಿಲ್ಲ ಅಂದ್ರೆ ಇದು ಉಗ್ರ ಹೋರಾಟ ಮಾಡ್ತೀವಿ. ಇಮಿಡಿಯೇಟ್ಲಿ ಅವ ಸಸ್ಪೆಂಡ್ ಆಗ್ಬೇಕು. ತರ ಪಿ ಡಿ ಒ ಇದು ಕೊಟ್ಟಿದ್ದಾಗಲೇ ಅವರು ಸೃಷ್ಟಿ ಮಾಡ್ಯಾನವ. ನಮ್ಮ ಸಮಾಜಕ್ಕೆ ಇದು ಈ ಕೊಡುಗೆ ನ್ಯಾಯ ಸಿಗ್ಬೇಕು. ಈ ಕೊಡುಗೆ ಸಿಗಲಿಲ್ಲ ಅಂದ್ರೆ ಅವ್ನು ಮಾತ್ರ ಇಮಿಡಿಯೇಟ್ಲಿ ಅವನು ಸಸ್ಪೆಂಡ್ ಮಾಡ್ಬೇಕು.
ತಮ್ಮ ಹೆಸರು?
ಮಂಜುನಾಥ್ ಹಿರೇಮನೆ ಅಂತೇಳಿ, ಬೋಯಿ ಸಮಾಜ ರಾಜ್ಯ ಕಾರ್ಯಾಧ್ಯಕ್ಷರು.
ಪಂಚಾಯತಿ ಅಂದ್ರೆ ಗರಗ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ನಮ್ಮ ವಡ್ರವಣಿಯಲ್ಲಿರುವ ಸುಮಾರು ಹತ್ತೊಂಬತ್ತುವರೆ ಗುಂಟೆ ಜಾಗ. ಸುಮಾರು ನಮ್ಮ ಭೋವಿ ವಡ್ಡರ ಸಮಾಜದವರು ಒಂದು ನೂರಾರು ವರ್ಷಗಳಿಂದ ಈ ಭೂಮಿಯಲ್ಲಿ ಏನು ನಮ್ಮ ಹಿಂದಿನ ಹಿರಿಯರು ಒಂದು ಕೆರೆಯಲ್ಲಿ ಹೋಗಿ ಮೀನುಗಳನ್ನು ಹಿಡ್ಕೊಂಡು ಬಂದು ಆ ಮೀನುಗಳನ್ನು ಒಣಗಿಸಿ ಮತ್ತು ಇಲ್ಲಿ ಮೀನುಗಳ ಒಂದು ಮಾರಾಟಕ್ಕೆ ವ್ಯವಸ್ಥೆ ಮಾಡಿಕೊಂಡು ಇದು ಉಪಜೀವನ ಮಾಡ್ಕೊಂಡು ಬಂದಾರ. ಸುಮಾರು ಒಂದು ನೂರಾರು ವರ್ಷಗಳನ್ನ ಬಂದಾರ. ಈಗ ಒಂದು ತಿಂಗಳು ಎರಡು ತಿಂಗಳಾಯ್ತು ಈ ಗ್ರಾಮ ಪಂಚಾಯತಿ ಮೆಂಬರು ಮತ್ತು ಪಿ ಡಿ ಒ ಸೇರಿಕೊಂಡು ಈ ಜಾಗವನ್ನು ಕಬಳಿಸ್ಲಿಕ್ಕೆ ಪ್ರಯತ್ನ ನಡೆಸಿ ಈ ಒಂದು ಏನಂತ ದಲಿತರ ಭೋವಿವಡ್ಡರ ಸಮಾಜದ ಒಂದು ಹಿಡಿತದಲ್ಲಿರುವಂಥ ಈ ಆಸ್ತಿಯನ್ನು ಅವರು ಪಂಚಾಯತಿಗೆ ತಗೊಂಡು ಅವರು ಒಂದು ದುರುಪಯೋಗ ಪಡ್ಕೊಳ್ಳೋಕೆ ಒಂದು ಪ್ರಯತ್ನ ಮಾಡ್ತಾಯಿದ್ದಾರೆ. ಹೀಗಾಗಿ ನಾವು ಇವತ್ತೆಲ್ಲ ಕೂಡಿ ನಮ್ಮ ಗರಗ ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರುವಂಥ ವಡ್ಡರ ಸಮಾಜದವರು ಎಲ್ಲರೂ ಸೇರಿ ಮತ್ತು ನಮ್ಮ ರಾಜ್ಯದ ವಿವಿಧ ದಲಿತ ಮುಖಂಡರುಗಳು ಆಗಮಿಸಿ ಇಲ್ಲೇ ಒಂದು ದಲಿತ ಅವ್ರಿಗೆ ಒಂದು ಮನವಿ ಕೊಟ್ಟು, ಈ ಜಾಗವನ್ನು ಸುಮಾರು ನೂರಾರು ವರ್ಷಗಳಿಂದ ನಾವೇ ಇಟ್ಕೊಂಡಿವಿ, ನಾವೇ ಉಪಯೋಗ ಮಾಡತ್ತೀವಿ, ನಮಗೇ ಇರಲಿ ಅಂತೇಳಿ ಒಂದು ಮನವಿ ಕೊಟ್ಟಿದ್ದೀವಿ. ಆದರೂ ಅವರು ಕೇಳ್ತಾ ಇಲ್ಲ. ಅದೇನಾದರೂ ಈ ಜಾಗದ ಉಸಾಬರಿ ಏನಾರ ಮತ್ತು ಪದೇ ಪದೇ ಅದನ್ನು ಕಿರಿಕಿರಿ ಮಾಡಿಕೊಂಡು ಅವ್ರ ಪಂಚಾಯತ್ ಒಳಗೆ ಭೋವಿ ಸಮಾಜ ಹೆಸರು ಎಂಟ್ರಿ ಮಾಡ್ಲಾರ್ದನ ಪಂಚಾಯತ್ ಹೆಸರೇನ ಅಕಸ್ಮಾತ್ ಎಂಟ್ರಿ ಮಾಡಿದ್ರಂದ್ರೆ ನಾವು ಇಡೀ ಜಿಲ್ಲೆಯಿಂದ ಭೋವಿ ಸಮಾಜದವ್ರು ಬಂದು ಉಗ್ರ ಪ್ರತಿಭಟನೆ ಮಾಡಿ ಆ ಪಿ ಡಿ ಒ ಏನದ ಇನ್ಲೀಗಲ್ ಆಗಿ ಏನು ಪಿ ಡಿ ಒ ಬೇರೆ ಪಂಚಾಯತ್ ಹೆಸರು ಎಂಟ್ರಿ ಮಾಡಿದಾರೆ, ಅವ್ರನ್ನ ಕೂಡಲೇ ಅದನ್ನು ಹೆಸರನ್ನ ವಿಡ್ರಾ ಮಾಡ್ಕೋಬೇಕು ಮತ್ತು ಪ ಪಿ ಡಿ ಒ ಪಂಚಾಯತ್ ಏನು ಪಿ ಡಿ ಒ ಅದಾರ ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕಂತೇಳಿ ನಮ್ಮೆಲ್ಲ ವಡ್ಡರ ಸಮಾಜದ ಆಗ್ರಹ ಐತಿ. ಅಕಸ್ಮಾತ್ ಒಂದು ವಾರ ಟೈಮ್ ತೊಗೊಂಡಿದ್ದಾರೆ ಅವರು, ಒಂದು ವಾರ ಒಳಗೆ ಪಂಚಾಯತಿ ಒಳಗೆ ಅದನ್ನ ಹೆಸರು ವಿಡ್ರಾ ಮಾಡ್ಕೊಂಡು ಕಮ್ಮಿ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವೆಲ್ಲರೂ ಉಗ್ರ ಹೋಗಿ ಪ್ರತಿಭಟನೆ ಮಾಡಿ ಈ ಜಾಗವನ್ನು ಜೀವ ಹೋದ್ರೂ ಇದು ಬಿಟ್ಟು ಕೊಡಂಗಿಲ್ಲ. ನಾವು ಒಗ್ಗಟ್ಟಾಗಿ ನಾವೆಲ್ಲ ಸಮಾಜದವ್ರು ಉಳಿಸ್ಕೊತೀವಿ ಸಮಾಜಕ್ಕೆ. ದಯವಿಟ್ಟು ಆ ಪಿ ಡಿ ಒಗಳಿಗೆ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಿಗೆಲ್ಲರಿಗೂ ಒಂದು ವಿನಂತಿ ಮಾಡ್ಕೊತೀವಿ ನಿಮ್ಮ ಮಾಧ್ಯಮದ ಮೂಲಕ. ಈ ಪಂ ಈ ಜಾಗವನ್ನು ಸುಮಾರು ನಮ್ಮ ದಲಿತರು ಏನು ನೂರಾರು ವರ್ಷಗಳಿಂದ ಉಪಯೋಗ ಮಾಡ್ಕೊತಿದಾರೆ, ಅವ್ರಿಗಾಗಿ ಮೀಸಲಿಡಬೇಕು. ಒಂದು ಸಿದ್ದರಾಮೇಶ್ವರ ದೇವಸ್ಥಾನ ಮತ್ತು ಒಂದು ಸಿದ್ದರಾಮೇಶ್ವರ ಕಲ್ಯಾಣ ಮಂಟಪವನ್ನು ಕಟ್ಟಿಕೊಂಡು ದಲಿತ ಸಮಾಜ ಏನು ಇಷ್ಟು ದಿವಸ ನಾವು ಕಲ್ಲು ಹೊಡೆಯೋದು, ಮಣ್ಣು ಹೊಡೆಯೋದು, ಮಣ್ಣು ತೆಗೆಯೋದು, ಬಾವಿ ತೆಗೆಯೋದು, ವಿವಿಧ ಕ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದ್ರ ಜೊತೆ ನಮ್ಮ ಹಿಂದಿನ ಹಿರಿಯರೆಲ್ಲ ಕೆರೆಗಳಲ್ಲಿ ಹೋಗಿ ಮೀನು ಹಿಡ್ಕೊಂಬಂದು ಇಲ್ಲಿ ಒಣಗಿಸಿ ಹಾಕಿ ಮಾರಾಟ ಮಾಡುವಂಥ ಕೆಲಸ ಮಾಡ್ಕೊಂಬಂದಾರ. ಇವತ್ತೇನೋ ನಾವು ಒಂದು ಸುಧಾರಣೆ ಆಗ್ತಾ ಇದೀವಿ ಅಂತ ಹೇಳಿದ್ರೆ ಬೇರೆದವ್ರಿಗೆಲ್ಲರಿಗೂ ಒಂದು ಹೊಟ್ಟೆ ಸಂಕಟ ಬೀಳ್ತಾ ಇದೆ. ಹಿಂಗಾಗಿ ಈ ಜಾಗವನ್ನು ಕಬಳಿಸ್ಲಿಕ್ಕೆ ಹುನ್ನಾರ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಈ ಜಾಗವನ್ನು ಬಿಟ್ಟುಕೊಳ್ಳೋ ಪ್ರಶ್ನೆ ಇಲ್ಲ. ಅಕಸ್ಮಾತ್ ಇಂಥ ಇದು ಒಂದು ಏನೋ ಜಾಗ ಅವ್ರದ್ದೇ ಆದಂಥ ಏನು ವಿಚಾರ ಮಾಡಿಕೊಂಡು ಅದನ್ನು ಕಬ್ಜಾದೊಳಗೆ ಬಂದ್ರಂದ್ರೆ ನಾವು ಕಾನೂನು ಹೋರಾಟಕ್ಕೂ ಸಿದ್ಧ ಮತ್ತು ರಕ್ತ ಹರ್ಸೋಕ್ಕೂ ನಾವು ಸಿದ್ಧ ಅದೀವಿ ಒಡ್ರ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ.
ಸರ್, ತಮ್ಮ ಹೆಸರು?
ವೆಂಕಟೇಶ್ ಮೇಸ್ತ್ರಿ ಅಂತ ಮಾಜಿ ಮಹಾಪೌರರು.
ಇವತ್ತಿಂದ ಇವತ್ತೊಂದು ಸಭೆಯನ್ನ ಗ್ರಾಮ ಪಂಚಾಯತಿಯಲ್ಲಿ ಕರೆದಿದ್ರು. ಇವತ್ತು ಕಾರಣ ಏನಂತ ಹೇಳಿದಾಗ, ಸತತವಾಗಿ ನೂರು ವರ್ಷ ಹಿಂದಿಂದ ನಮ್ಮ ಬೋಯಿ ವಡ್ಡರ ಸಮಾಜಕ್ಕೆ ಮೀಸಲಿಟ್ಟದಂತ ಜಾಗೆಯನ್ನ ಏನು ಮೊದಲು ಅವರು ಮೀನ ತಗೊಂಬಂದು ಮೀನ ಒಣಗಿಸಿ ಮಾರಾಟ ಮಾಡುವಂಥದ್ದು, ಅವರು ಉಪಜೀವನ ಮಾಡಿಸ್ತಾ ಉಪಜೀವನ ಮಾಡಿಸ್ತಾ ಮತ್ತು ಅವರೇ ಅದನ್ನ ಆ ತಿನ್ನುತ್ತಾ ಇಲ್ಲಿ ಜೀವನವನ್ನ ಸಾಗಿಸ್ತಿದ್ರು. ಆದ ನಂತರ ಇದು ವ್ಯಾಪ್ತಿಗೆ ಬರುವಂತದ್ದು, ಬೋಯಿ ವಡ್ಡರ ಸಮಾಜ ವ್ಯಾಪ್ತಿ ಬರುವಂತದ್ದು ಹತ್ತೊಂಬತ್ತುವರೆ ಗುಂಟೆ ಜಾಗೆಯನ್ನ ಆಮೇಲೆ ನಮ್ಮ ಹಿರಿಯರೆಲ್ಲ ಸೇರ್ಕೊಂಡು ಗ- ಗರಗ ಪಂಚಾಯತಿ ವ್ಯಾಪ್ತಿಯ ಗರಗನಲ್ಲಿ ಇರುವಂತ ಹಿರಿಯರೆಲ್ಲ ಸೇರ್ಕೊಂಡು ಇದನ್ನ ಒಂದು ಸಿದ್ದರಾಮೇಶ್ವರ ದೇವಸ್ಥಾನ ಕಟ್ಟೋಣ ಹಾಗೂ ಒಂದು ಕಲ್ಯಾಣ ಮಂಟಪ ಕಟ್ಟೋಣ, ಈಗ ಸಮಾಜಕ್ಕೂ ಒಳ್ಳೇದಾಗ್ತದೆ ಮತ್ತೆ ಊರಿಗೂ ಕೂಡ ಒಳ್ಳೇದಾಗ್ತದೆ ಅನ್ನೋ ವಿಚಾರ ಹಿಡ್ಕೊಂಡು ನಮ್ಮ ಸಮಾಜದವರು ಎಲ್ಲಾರು ಕುಂತು ಚರ್ಚೆ ಮಾಡಿ ಒಂದು ಸಮಾಜಕ್ಕೂ ಅನುಕೂಲ ಹಾಗೂ ಊರಿಗೂ ಅನುಕೂಲ ಆಗೋದರಿಂದ ಅವರು ಒಂದು ಕುಂತು ಒಂದು ಡಿಸಿಷನ್ ಮಾಡಿ ಒಂದು ಪಂಚಾಯತಿಗೆ ಒಂದು ಅರ್ಜಿ ಮನವಿ ಸಲ್ಲಿಸುವಂತ ವಿಚಾರನ ಮಾಡಿದ್ರು. ಆದ ನಂತರ ಇವರು ಇಲ್ಲ, ನಾವು ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಗೆ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದಾಗ ನಮ್ಮ ಸಮಾಜದ ಹಿರಿಯರು ಈ ಹಿಂದೆ ಮಂಜುನಾಥ್ ಹಿರೇಮನಿ ಹಾಗೂ ನಮ್ಮ ಗರಗದವರು ಇವರೆಲ್ಲ ಸೇರ್ಕೊಂಡು ಹೋಗಿ ಪಂಚಾಯತಿಗೆ ಕನ್ವಿನ್ಸ್ ಮಾಡಿ ಅರ್ಜಿ ಕೊಟ್ಟಾದ ನಂತರ ಆದ ನಂತರ ಒಂದು ಹಂತಕ್ಕೆ ಬಂತದ್ದು, ಇಲ್ಲ ನಿಮ್ಗೆ ಸ್ವಲ್ಪ ಏನಾರ ಕೊಡೋಣ ಆ ಲೋಕಕ್ಕೆ. ಇವತ್ತು ನಮ್ಮ ಸಮಾಜಕ್ಕೆ ಹತ್ತೊಂಬತ್ತುವರೆ ಗುಂಟೆ ಇದ್ದಂತ ಜಾಗೆಯನ್ನ ಏ ಇಲ್ಲ ನಿಮಗೆ ನಾವು ಅರ್ಧ ಜಾಗೆ ಕೊಡ್ತೀವಿ, ಅದ್ರಲ್ಲಿ ಎಲ್ಲ ಕೊಡ್ಲಿಕ್ಕೆ ಆಗಲ್ಲ ಅನ್ನೋ ಲೆಕ್ಕಕ್ಕನ ಅವ್ರು ಹೇಳಿದ್ರು. ನಮ್ಮ ಗರಗ ಸಮಾಜ ವತಿಯಿಂದ ಹಾಗೂ ನಮ್ಮ ಎಲ್ಲಾ ಹಿರಿಯರ ಸಮಾಜ ವತಿಯಿಂದ ಒಂದೇ ಉದ್ದೇಶ ಹೇಳೋದಂದ್ರೆ ಅವ್ರಿಗೆ, ನೀವು ಹತ್ತೊಂಬತ್ತುವರೆ ಗುಂಟೆ ನಮಗೇನು ಹಿಂದಿಂದ ನಮ್ಮ ಅಜ್ಜರ ಕಾಲದ ಇತ್ತು, ಅದೇ ನಿಟ್ಟಿನಲ್ಲಿ ನೀವು ಹತ್ತೊಂಬತ್ತುವರೆ ಗುಂಟೆ ಜಾಗೆಯನ್ನ ಕೊಡ್ರಿ. ಮತ್ತೆ ಅದರಲ್ಲಿ ಕೂಡ ಇದು ಊರಿಗೆ ಕೂಡ ಒಳ್ಳೇದಾಗ್ತದ. ಈಗ ನಮ್ಮ ಸಮಾಜ ಜೊತೆಗೆ ನೀವು ಕೂಡ ಅದನ್ನು ಉಪಯೋಗಿಸ್ತೀರಿ, ನಿಮ್ಗೂ ಕೂಡ ಒಳ್ಳೇದಾಗ್ತದೆ. ನಿಮ್ಮ ಮಕ್ಕಳ ಭವಿಷ್ಯ ವಿದ್ಯಾಭ್ಯಾಸಕ್ಕಾಗ್ಲಿ ಅಥವಾ ನಿಮ್ಮ.
ಇಂದು ನಾವು ಗರಗ್ ಗ್ರಾಮ ಪಂಚಾಯತಿಗೆ ನಮ್ಮ ಜಿಲ್ಲೆಯ ಅಧ್ಯಕ್ಷರುಗಳು ಹಾಗೂ ನಮ್ಮ ಗುರು ಹಿರಿಯರು ಎಲ್ಲರೂ ಬಂದು ಇಲ್ಲಿ ಪಿ ಡಿ ಒರಿಗೆ ಭೇಟಿಯಾಗಿ ನಾವು ಈ ಹಿಂದೆ ಐದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬಂದು ಒಂದು ಇಲ್ಲಿ ಒಂದು ಅರ್ಜಿಯನ್ನು ಕೊಟ್ಟಿವಿ. ನಾವು ಭೂಮಿ ಸಮಾಜದ ಭೂಮಿದು ಹತ್ತೊಂಬತ್ತು ಎಕರೆ ಹತ್ತು ಹತ್ತೊಂಬತ್ತು ಎಕರೆ ಹತ್ತೊಂಬತ್ತು ಗುಂಟೆ ಈ ಜಾಗ,
ಹತ್ತೊಂಬತ್ತು ಗುಂಟೆ. ಏ ಹತ್ತೊಂಬತ್ತು ಗುಂಟೆ, ಹತ್ತೊಂಬತ್ತುವರೆ ಗುಂಟೆ.
ಹತ್ತೊಂಬತ್ತುವರೆ ಗುಂಟೆ ಇದು ನಮ್ಮ ಭೂಮಿ ಸಮಾಜದವರು ಹಿಂದೆ ನಮ್ಮ ಹಿರಿಯರು ಈ ನೂರಾರು ವರ್ಷದ ಹಿಂದೆ ಈ ಕೆರೆ ಕಟ್ಟ್ಯಾಗ ಮೀನ ಹಿಡ್ಕೊಂಬಂದು ಅವನ್ನ ಈ ಜಾಗದಾಗ ಒಣಗಿಸಿ ಅವನ್ನ ಬೇರೆ ಬೇರೆ ಊರಿಗೆ ಹೋಗಿ ಮಾರಾಟ ಮಾಡೋದು ನಮಗೆ ದಾಖಲೆಗಳಿಂದ ತಿಳಿದು ಬಂದೈತಿ. ಇದ್ರ ಬಗ್ಗೆ ನಾವು ಐದು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಈ ಈ ಗು ಜಾಗನ ನಮ್ಮ ಸಮಾಜದ ವತಿಯಿಂದ ನೀವು ದಾಖಲೆ ಮಾಡ್ರಿ ಅಂತ ನಾವು ಹೇಳಿದ್ವಿ. ಅದಕ್ಕೆ ಪಿ ಡಿ ಒದವರು ಒಪ್ಪಿದ್ರು. ಆದರೆ ಇತ್ತಿತ್ತಲಾಗಿ ಏನು ಮಾಡ್ಯಾರ, ಪಂಚಾಯತಿಯವರು ಮತ್ತು ಪಿ ಡಿ ಒರ್ಗೂ ಶಾಮೀಲಾಗಿ ಅದನ್ನು ಪಂಚಾಯತಿ ಆಸ್ತಿ ಅಂಥೇಳಿ ದಾಖಲು ಮಾಡ್ಯಾರ. ಇದು ನಮ್ಗೆ ಸರಿ ಕಾಣೋದಿಲ್ಲ. ಇನ್ನು ಮುಂದೆ ಒಂದು ವೇಳೆ ಈ ಜಾಗ ನಮ್ಮ ಸಮಾಜದ ಈ ಇದಕ್ಕೆ ಎಂಟ್ರಿ ಮಾಡದಿದ್ರೆ, ದಾಖಲೆ ಮಾಡದಿದ್ರೆ ನಮ್ಮ ಜಿಲ್ಲೆಯಾದ್ಯಂತ ಜನ ಕೂಡಿ ಧಾರವಾಡದಿಂದ ಗದಗವರೆಗೆ ಪಾದಯಾತ್ರೆ ಮಾಡ್ಕೊತ ಉಗ್ರ ಹೋರಾಟ ಮಾಡ್ತೀವಿ.
ಗ್ರಾಮದಲ್ಲಿ ಬೋಯಿವಡ್ಡರ ಸಮಾಜದವರು ನೂರಾರು ವರ್ಷಗಳಿಂದ ಈ ಒಂದು ಭೂಮಿಯಲ್ಲಿ ವಾಸ ಮಾಡ್ತಾ ಕೆರೆ ಕಟ್ಟೆಗಳಲ್ಲಿ ಹೋಗಿ ಮೀನುಗಳನ್ನು ಹಿಡ್ಕೊಂಡು ಬಂದು ಈ ಒಂದು ಜಾಗದಲ್ಲಿ ಅದನ್ನು ಒಣಗಿಸಿ ಮಾರ್ಗ ಮಾರುಕಟ್ಟೆಗೆ ಹೋಗಿ ಮಾರಿ ಉಪಜೀವನವನ್ನು ಸಲ ಸಾಗಿಸ್ತಾ ಇಷ್ಟು ವರ್ಷಗಳಿಂದ ಇಲ್ಲಿ ಜೀವನ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಆ ಜಾಗನ ನಮ್ಮ ಸಮಾಜಕ್ಕೆ ಬಿಟ್ಟು ಕೊಡ್ರಪ್ಪ ಅಂತ ಕೇಳಿದ್ರೆ ಅವರು ಈಗಾಗಲೇ ಅವರು ಕೊಟ್ಟ ದಾಖಲೆಗಳನ್ನು ಸೃಷ್ಟಿಸಿ ಇವತ್ತು ಆ ಗರಗ ಪಂಚಾಯತಿ ಏನಿರೋದಾರು ಅವರು ಈ ನಮ್ಮ ಜಾಗದ ಮೇಲೆ ಒಂದು ಒಂದು ಕೆಂಗನ ಬೀರಿದಾರ. ಈ ಜಾಗವನ್ನ ನಮ್ಮ ಸಮಾಜಕ್ಕೆ ಬಿಟ್ಟು ಕೊಡ್ಬೇಕಂತ ನಮ್ಮದೊಂದು ಆಗ್ರಹ ಐತಿ. ಯಾಕಂತಂದ್ರೆ ಇಲ್ಲಿ ಗರಗ ಗ್ರಾಮದಲ್ಲಿ ನಮ್ಮ ಸಮಾಜಕ್ಕೆ ಇವತ್ತು ಪಂಚಾಯತ್ ವತಿಯಿಂದ ಏನು ಒಂದು ಅರ್ಧ ಗುಂಟೆ ಜಾಗ ಸಹಿತ ಕೊಟ್ಟಿಲ್ಲ, ಯಾವುದೇ ಒಂದು ಅನುದಾನಗಳನ್ನು ಕೊಟ್ಟಿಲ್ಲ. ಇವತ್ತು ನಮ್ಮ ಸಮಾಜ ಕಲ್ಲು ಒಡೆದು ಮಣ್ಣು ಹೊತ್ತು ಇನ್ನೂ ಚಾಕರಿ ಮಾಡೋದ್ರಾಗ ನಮ್ಮ ಸಮಾಜ ಐತಿ. ಇಂಥ ಸಮಾಜನ ಮುಂದುವರ್ಸೋದು ಕಾರ್ಯ ಯಾರ್ದು? ಸಮಾಜಕ್ಕೆ ಯಾರ್ದು? ನಮ್ದು ಇವ್ರು ಪಂಚಾಯತ್ ಇರ್ತೈತಿ. ಆದ್ರೆ ಪಂಚಾಯತ್ ಅವ್ರು ಇವತ್ತು ಏನು ಮಾಡತ್ತಾರು? ನಮ್ಮ ದಲಿತರ ಮೇಲೆ ಒಟ್ಟ ಕೆಂಗನ್ ಬೀರುದು, ಒಟ್ಟ ಅವ್ರನ್ನ ಒಂದು ಮತ್ತೆ ವಿಕೋಪಕ್ಕೆ ತಳ್ಳುದು, ಇಂಥ ಕೆಲಸ ಮಾಡ್ಕೊಂಡು ಬಂದಾರ ಈ.
ಈ ಸಂದರ್ಭದಲ್ಲಿ ನಿಂಗಪ್ಪ ವಡ್ಡರ್, ಆನಂದಗೌಡ ಪಾಟೀಲ್, ರಾಮಣ್ಣ ರಾಮಪ್ಪ ವಡ್ಡರ್, ನಿಂಗಪ್ಪ ಭೀಮಪ್ಪ ವಡ್ಡರ್, ಬಾಬು ಕದರಿ, ಮಾಂತೇಶ್ ಕಲ್ಯಾಣಿ, ಬಾಬು ಹುಲಮನಿ, ನಾಗವ್ವ ವಡ್ಡರ್, ನಾಗವ್ವ ರಾಮಣ್ಣ ವಡ್ಡರ್, ಲಕ್ಷ್ಮೀ ನಿಂಗಪ್ಪ ವಡ್ಡರ್, ಯಲ್ಲವ್ವ ವೆಂಕಟಪ್ಪ ವಡ್ಡರ್, ಹುಲಿಗೆವ್ವ ವಡ್ಡರ್, ಮಲ್ಲಪ್ಪ ಮಡಿವಾಳರ್, ಮಂಜವ್ವ ಸುತಗಟ್ಟಿ, ಮಂಜುನಾಥ್ ವರೂರ್, ಸಂಜು ಮೊರಬ್, ಗಂಗಪ್ಪ ಮೊರಬ್, ಹರೀಶ್ ವಡ್ಡರ್, ಹನುಮಂತ್ ಮನಗುಂಡಿ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.